ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದ ಶ್ರೀ ರೇಣುಕಾಚಾರ್ಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜೂನ್ ಏಳರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬೀಚಿ ಬಳಗದಿಂದ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ್ದ ಸ್ಥಳೀಯ ತಜ್ಞ ವೈದ್ಯ ಡಾಕ್ಟರ್ ಕೃಷ್ಣ ಕಾಳೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿದರು.
ಅಂತ ಹೇಳೋದ್ರಿಂದ ಬೀಚಿ ಬಳಗದಿಂದ ಸಮಾಜದೊಳಗ ಗಣ್ಯಮಾನ್ಯರಿಗಾತು, ಪ್ರತಿಯೊಂದು ವರ್ಗದಲ್ಲಿ ಏಳಿಗೆಯನ್ನು ಮಾಡಿದಂಥ ಗಣ್ಯಮಾನ್ಯರಿಗಾತು, ವಿದ್ಯಾರ್ಥಿಗಳಿಗಾತು ಕರೆದು ಏನು ಸನ್ಮಾನ ಮಾಡಿಗತ್ತೀರಿ, ಅದು ನಿಜವಾಗ್ಲೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ ಅದ್ರ ಸಲುವಾಗಿ. ಅದೇ ರೀತಿ ಬೀಚಿಯವರ ಬಗ್ಗೆ ನಮ್ಮ ಅರುಣ್ ಕುಲಕರ್ಣಿ ಸರ್ ಹೇಳಿದ್ರು. ಬೀಚಿಯವರಂದ್ರೆ ಎಷ್ಟೋ ಸತಿ ನಾವು ಪ್ರಾಣೇಶನ ತಿಳ್ಕೊತೀವಿ. ಬೀಚಿ ಅಂದ್ರೆ ಪ್ರಾಣೇಶ ಅಲ್ಲ, ಅವ್ರ ಶಿಷ್ಯ ಅವರು. ಅದ್ರ ಬಗ್ಗೆ ಅವ್ರಿಗೆ ಎಲ್ಲರಿಗೂ ಮಾಹಿತಿ ಕೊಟ್ಟರು. ಈಗ ಆ ಮಾಹಿತಿಯನ್ನು ನೀವು ಎಲ್ಲ ಕಲೆ ಹಾಕೊಂಡು ಒಂದು ಹತ್ತು ಮಂದಿಗೆ ಹೇಳಿದ್ರೆ ಮೂರು ಕಿವಿ ಮಾತು ಹೇಳ್ಬೇಕಂತ ಮಾಡೀನಿ. ಒಂದೇತಂದ್ರೆ read and forget, but don't forget to read. ಓದಿ ನೆನಪಾರ್ರಿ, ನಡಿತೈತಿ, ಮತ್ತೆ ಓದ್ತೈತಿ, ಮತ್ತೆ ಓದ್ತೈತಿ. ಅವಾಗ ಒಂದು ಹತ್ತು ಸತಿ ಓದಿದಾಗ ನೆನಪು ಉಳಿತೈತಿ. ಬಟ್ ಓದೋದ ನೆನಪು ಹಾರಿಬಿಟ್ರೆ ಏನಾಕೈತಿ? ಹಳ ಹಿಡಿತೈತಿ. So don't forget to read. Read and forget is acceptable. ಎರಡನೇದ್ದು ಅವಾಯ್ಡ್ ಮೊಬೈಲ್ಸ್. ಎಷ್ಟೋ ಮಂದಿ ನಾವು ನೋಡ್ತೀವಿ, ದಿವ್ಸಕ್ಕೊಂದು ಐದು ತಾಸರ ಮೊಬೈಲ್ನಾಗ ಆಟ ಆಡ್ತಿರ್ತಾರೆ, ಇನ್ಕ್ಲೂಡಿಂಗ್ my kids. ಈಗ ಇಲ್ಲಿ ಅದಾರ, ಅಲ್ಲಿ ಹಾಸ್ಟೆಲ್ನಾಗಂತೂ ಏನು ಇರಂಗಿಲ್ಲ. ಅವಾಯ್ಡ್ ಮೊಬೈಲ್, ಎಷ್ಟಾಗ್ತದೆ ಅಷ್ಟು ಅವಾಯ್ಡ್ ಮಾಡಿ. ಮೂರನೇದು ಗುರುಗಳು ಹೇಳಿದ್ರು, ಮುಂದೆ ಯಾರು ಹಿರಿಯರು ಬಂದ್ರೆ ನಮಸ್ಕಾರ ಮಾಡಿ. ಈಗಿಂದ ಎಸ್ಪೆಷಲಿ ಈಗ ಒಂದು ಜನ್ರೇಷನ್ ಏನ್ ಬಂದೈತಿ, ಅವ್ರಿಗೆ ಆ ಅಟಿಟ್ಯೂಡ್ ಉಳಿದಿಲ್ಲ. ನಾವು ಸರ್ಗಳು ಅಲ್ಲಿ ಮುಂದೆ ಬರ್ತಾರಂದ್ರೆ ಸೈಡ್ಗೆ ಹೋಗ್ತಿದ್ವಿ. ಈಗ ಬರ್ತಾರ ಬಿಡ ಕುಂತಕ್ಕೆ. ಇದು ಯಾಕೆ ಮೇನ್ ನಮ್ಮ ಸರ್ಕಾರದ್ದು ಇದ್ರಾಗ ಪ್ರಾಬ್ಲಮ್ ಅನ್ಸುತ್ತೆ, ಹೊಡಿಬೇಡ್ರಿ ಅಂತ ಹೇಳ್ಬಿಟ್ರ. ಏನ್ ಈಗ ಮಾಸ್ತರ್ಗಳ ಕಡೆ ಹೊಡಿಸ್ಕೊಳಂಗಿಲ್ಲ, ಪೊಲೀಸರ ಕಡೆ ಹೊಡಿಸ್ಕೊಳಕತ್ತಾರ. ಹಂಗಾಗೈತಿ ಪರಿಸ್ಥಿತಿ. ಸೊ ಅದಕ್ಕೆ ಅದು ನಿಮ್ ಕೈಯಾಗ ಐತಿ. ಎಷ್ಟು ನೀವು ಚಂದಾಗಿ ಹಿರಿಯರಿಗೆ, ಮನ್ಯಾಗಿನವ್ರ ಹಿರಿಯರಿಗೆ ಆತು, ಟೀಚರ್ಸ್ಗೆ ಆತು ಗೌರವ ಕೊಡ್ತೀರಿ, ಗ್ಯಾರಂಟಿ ಅಷ್ಟು ನಿಮ್ದು ಏಳಿಗೆ ಆಕೈತಿ. ಆಮೇಲೆ ಗುರುಗಳು ಹೇಳಿದ್ರು, ಒಂದ್ಸತಿ ಅಪ್ ಇರ್ತೈತಿ, ಒಂದ್ಸತಿ ಡೌನ್ ಇರ್ತೈತಿ. ಇವತ್ತು ನೀವು ತೊಂಬತ್ತೈದು ನೂರು ಮಾಡಿರಿ, ಯಾವುದೋ ಒಂದ್ ಕಾರಣದಿಂದ ಸ್ವಲ್ಪ ಕಮ್ಮಿ ಆತಂದ್ರ ಮನಸ್ಸು ನೊಂದ್ಕೋಬ್ಯಾಡ್ರಿ. ಹುಷಾರಂದ್ರೆ ಅವ್ರಿಗೆ ಬೈಯೋ ಹಕ್ಕುನೂ ಇಲ್ಲ ಮಕ್ಕಳ ನಿಮ್ಗೆ ಅಂತ ನಾ ಕೇಳ್ತೀನಿ.
ಆ ನಾಳೆ ಅವರು ಒಂದ್ ಸ್ವಲ್ಪ ಸರಿ ಅಂದ್ರೆ ನೀವು ಮಾನಸಿಕ ಮಾಡ್ಕೊಂಡ್ರ ಅಪ್ಪ ಅವ್ವ ಮತ್ ನಿಮ್ಗೆ ಏನ್ ಹೇಳ್ಬೇಕು? ಆ ಹಕ್ಕು ನೀವು ಅವ್ರು ಕೊಟ್ಟಿಲ್ಲ ಅಂತಂದ್ರ ಮತ್ತ ಅಪ್ಪ ಅವ್ವ ಅಂತ ರಿಲೇಷನ್ ಯಾಕದ ನಿಮ್ಗ? ನಾ ಮೆಸೇಜ್ ಮುಟ್ಟಿಸ್ಬೇಕಂತ ಮಾಡೀನಿ ಎಲ್ಲಾ ಸ್ಟೂಡೆಂಟ್ಸ್ಗೆ. ಯಾವತ್ತೂ ಒಂದ ಎಲ್ಲಾರು ಫಸ್ಟ್ ರ್ಯಾಂಕ್ ಅಂತೂ ಇರಂಗಿಲ್ಲ. ಸೊ ಒಂದ್ ದಿವ್ಸ ಹತ್ತನೇ ರ್ಯಾಂಕ್ ಬರ್ತೀರಿ, ಒಂದ್ ದಿವ್ಸ ನೂರನೇ ರ್ಯಾಂಕ್ ಬರ್ತೀರಿ. ಸೊ ಅದನ್ನ ಎಕ್ಸೆಪ್ಟ್ ಮಾಡ್ರಿ. ಜೀವನದೊಳಗ ಇವು ಅಪ್ ಅಂಡ್ ಡೌನ್ಸ್ ಎಲ್ಲರೂ ಬರುವೆ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ನಿವೃತ್ತ ಪ್ರಾಚಾರ್ಯ ಹಾಗೂ ಸಾಹಿತಿ ಶ್ರೀ ಡಿ ಎ ಅರವಟಿಮಠ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಶಿಕ್ಷಣವು ನಾಲ್ಕು ಪ್ರಮುಖ ಅಂಶಗಳನ್ನು ಒಳಗೊಂಡಿದೆ. ಅದು ಶಿಕ್ಷಕ, ಬಾಲಕ, ಪಾಲಕ ಹಾಗೂ ಪೋಷಕ ಎನ್ನತಕ್ಕಂಥ ಅಂಶವನ್ನ. ಈ ನಾಲ್ಕು ಅಂಶಗಳು ಸರಿಯಾಗಿದ್ದಲ್ಲಿ ಗುಣಮಟ್ಟದ ಶಿಕ್ಷಣ ಸಾಧ್ಯವಾಗುತ್ತದೆ ಎಂದು ಅಭಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಒಂದು ತೇರು ನಾಲ್ಕು ಗಾಲಿಗಳ ಆಧಾರದ ಮೇಲೆ ನಡೀತಕ್ಕಂಥ ಒಂದು ಸಂಸ್ಥೆ. ಶಿಕ್ಷಣಕ್ಕೆ ಈ ನಾಲ್ಕು ತೇ ಗಾಲಿಗಳು, ಯಾವ ತೇರಿಗೆ ನಾಲ್ಕು ಗಾಲಿಗಳು ಅವಶ್ಯಕವೋ ಹಾಗೆ ಶಿಕ್ಷಣ ಎಂಬತಕ್ಕಂಥ ಒಂದು ಈ ತೇರು ಶಿಕ್ಷಕ, ಪಾಲಕ ಮತ್ತು ಬಾಲಕ ಮತ್ತು ರಕ್ಷಕ. ರಕ್ಷಕ ಅಂದ್ರೆ ಇಲ್ಲಿ ಸಾಮಾನ್ಯವಾಗಿ ಆಡಳಿತ ಮಂಡಳಿ ಅಂತ ಬರ್ತಾ ಇದೆ. ಆ ಶಿಕ್ಷಣವೆಂಬ ತೇರು ಸರಳವಾಗಿ ಸಾಗಬೇಕಾದ್ರೆ ಶಿಕ್ಷಕರು ಸದೃಢವಾಗಿರಬೇಕು, ಪಾಲಕರು ಸದೃಢವಾಗಿರಬೇಕು, ಬಾಲಕರು ಸದೃಢವಾಗಿರಬೇಕು ಮತ್ತು ಆಡಳಿತ ಮಂಡಳಿಯವರು ಕೂಡ ಸದೃಢವಾಗಿರಬೇಕು. ಸಾಮಾನ್ಯವಾಗಿ ಈ ನಾಲ್ಕು ಗಾಲಿಗಳಲ್ಲಿ ಯಾವುದೇ ಒಂದು ಗಾಲಿ ವ್ಯತ್ಯಾಸವಾದರೂ ಆ ರಥ ಮುಂದೆ ಹೋಗಲಿಕ್ಕೆ ಅಸಾಧ್ಯ ಎಂತಕ್ಕಂಥ ಒಂದು ಮಾತನ್ನು ನಾನು ಇಲ್ಲಿ ಬಹುತೇಕ ಶಿಕ್ಷಣ ಕುಂಠಿತ ಆಗಲಿಕ್ಕೆ ಶಿಕ್ಷಕ, ಬಾಲಕ, ಪಾಲಕ ಇದರಲ್ಲಿ ಯಾರೂ ಇರುವುದಿಲ್ಲ. ಇಲ್ಲಿ ರಕ್ಷಣೆ ಮಾಡ್ತಕ್ಕಂಥ ಸರ್ಕಾರ ಇದು ಒಂದು ಕೂಡ ಒಂದು ಗಾಲಿ. ಈ ಶಿಕ್ಷಣ ಎಂಬ ರಥ ಸಾಗಲಿಕ್ಕೆ ಈ ಒಂದು ಪ್ರಮುಖವಾಗಿರ್ತಕ್ಕಂಥ ಗಾಲಿ ಅಂದ್ರೆ ಸರ್ಕಾರ. ಸರ್ಕಾರ ತರ್ತಕ್ಕಂಥ ನಿಯಮಗಳಲ್ಲಿ ಅಥವಾ ಈ ಶಿಕ್ಷಣ ಕಾಯ್ದೆಗಳಲ್ಲಿ ಅನೇಕ ದೋಷಗಳಿಂದ ಕೂಡಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕಂದ್ರೆ ಸಾಮಾನ್ಯವಾಗಿ ಸರ್ಕಾರ ಶಿಕ್ಷಣ ಇಲಾಖೆಗೆ ಶಿಕ್ಷಣ ಕೊಡ್ತಕ್ಕಂಥ ಜವಾಬ್ದಾರಿ ಮಾತ್ರ ಕೊಡಬೇಕು. ಆದರೆ ಇಲ್ಲಿ ಸರ್ಕಾರ ಶಿಕ್ಷಕರಿಗೆ ಜನಗಣತಿ, ಧನಗಣತಿಯಿಂದ ಹಿಡಿದು ಅನೇಕ ಸಾಮಾಜಿಕ ಕಾರ್ಯಗಳನ್ನು ಶಿಕ್ಷಕರಿಗೆ ವಹಿಸುವುದರಿಂದ ಶಿಕ್ಷಣಕ್ಕೆ ಇಲ್ಲಿ ಕೊರತೆ ಉಂಟಾಗುತ್ತೆ ಅಂತಕ್ಕಂಥದ್ದನ್ನು ನಾನು ಕಂಡುಂಡ ಸತ್ಯ.
ಸಾಮಾನ್ಯವಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ, ಪ್ರೌಢಶಾಲಾ ಶಿಕ್ಷಕರಿಗೆ ಸಾಮಾನ್ಯವಾಗಿ ಸರ್ಕಾರದ ಅರ್ಧ ಕೆಲಸಗಳನ್ನೇ ಕೊಟ್ಟು ಶಿಕ್ಷಣ ಕುಂಠಿತ ಆಗಲಿಕ್ಕೆ ಸರ್ಕಾರವೇ ಕಾರಣ ಆಗಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಸಾಮಾನ್ಯವಾಗಿ ಉಳಿದವರಿಗೆ ಬಹುತೇಕ ಕೆಲವು ಜನ ಶಿಕ್ಷಕರಿಗೆ ಅದೇ ಒಳ್ಳೆಯದು ಅನ್ಸುತ್ತೆ. ಯಾಕಂದ್ರೆ ಶಾಲೆ ಬಿಟ್ಟು ಹೊರಗೆ ಅಡ್ಡಾಡುವುದೇ ಒಳ್ಳೆಯದು ಅಂತಕ್ಕಂಥ ಶಿಕ್ಷಕರಿಗೆ ಇದು ಬಹುತೇಕ ನಾ ಹೇಳ್ತು ಕೈ ಆಗ್ಬೋದು. ಆದರೆ ಶಿಕ್ಷಣವೇ ನನ್ನ ಉದ್ದೇಶ, ಗುರಿ ಮುಟ್ತಕ್ಕಂಥ ಒಂದು ಕೆಲಸ ಅಂತಕ್ಕಂಥ ಶಿಕ್ಷಕರಿಗೆ ಇದು ಅಬಾಧಿತವಾಗುತ್ತೆ. ಸಾಮಾನ್ಯವಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರಲ್ಲಿ ಈಗಂತೂ ಸರ್ಕಾರ ವಹಿಸಿರ್ತಕ್ಕಂಥ ಕಾರ್ಯಗಳನ್ನು ನೋಡಿದಾಗ ಶಿಕ್ಷಣಕ್ಕೆ ಎಷ್ಟು ಕೊರತೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಬಿಸಿ ಊಟ, ಪಠ್ಯ ಪುಸ್ತಕ ಜೊತೆಗೆ ಅನೇಕ ಕಾರ್ಯಗಳು, ಸಾಮಾಜಿಕ ಕಾರ್ಯಗಳನ್ನು ಕೂಡ ಇವತ್ತು ಶಿಕ್ಷಕರು ಮಾಡಿ ಆ ಶಿಕ್ಷ ಅಥವಾ ಈ ಬಿಸಿ ಊಟದ ಲೆಕ್ಕಗಳನ್ನು ಇರ್ತಕ್ಕಂಥದ್ದು, ಪಠ್ಯ ಪುಸ್ತಕಗಳ ಲೆಕ್ಕಗಳನ್ನು ಇರ್ತಕ್ಕಂಥದ್ದು, ಇದನ್ನೆಲ್ಲ ಮಾಡಿ ಶಿಕ್ಷಣ ಕೊಡಬೇಕಾದ್ರೆ ಶಿಕ್ಷಕನಿಗೆ ಅಸಾಧ್ಯ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕಂದರೆ ಸಾಮಾನ್ಯವಾಗಿ ಬಿಸಿ ಊಟದ ಅದರಲ್ಲಿ ಜೊತೆಗೆ ಬಂದಿರತಕ್ಕಂಥ ಈಗ ಮೊಟ್ಟೆ ಕೊಡ್ತಕ್ಕಂಥದ್ದು, ಚಕ್ಕಿ ಕೊಡ್ತಕ್ಕಂಥದ್ದು, ಬಾಳೆಹಣ್ಣು ಕೊಡ್ತಕ್ಕಂಥದ್ದು, ಹಾಲು ಕೊಡ್ತಕ್ಕಂಥದ್ದು, ಇವುಗಳೆಲ್ಲ ಮಾಡಿ ಮಕ್ಕಳಿಗೆ ಶಿಕ್ಷಣ ಕೊಡಬೇಕಾದ್ರೆ ಸಾಮಾನ್ಯವಾಗಿ ಅದು ಅಸಾಧ್ಯ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಸಾಧನೆಗೈದ ಸಾಧಕರನ್ನು ಸನ್ಮಾನಿಸಲಾಯಿತು.
ಈ ಒಂದು ಹಿನ್ನೆಲೆಯಲ್ಲಿ.
ಜೊತೆಗೆ ಅವರಿಂದ ಹಿತನುಡಿ ಹಿತನುಡಿಗಳನ್ನ ಈ ವೇದಿಕೆಗೆ ಅರ್ಪಣೆ ಮಾಡಲಾಯಿತು.
ಕೃಷ್ಣ ಕಾಳೆ. ನಾ ಎಸ್ ಎಸ್ ಎಲ್ ಸಿ ಒಳಗೆ ತೊಂಬತ್ತೆಂಟು ಪರ್ಸೆಂಟೇಜ್ ತೆಗ್ದೀನಿ. Excellent English medium school, Moodbidri.
ಶಾಲೆ ಮೂಡುಬಿದಿರೆಯಲ್ಲಿ ಎಕ್ಸಲೆಂಟ್ ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿಮೂರು ತೆಗೆದು ನೈಂಟಿ ಏಟ್ ಪರ್ಸೆಂಟ್ ಮಾಡಿದ್ದೀನಿ. ಧನ್ಯವಾದಗಳು.
ವಿಶ್ವಾಸ ಸದಾನಂದ ಸಂಗನಾಳ್. ನಾನು ಪಿ ಯು ಸಿಲಿ ಐದುನೂರ ಎಂಬತ್ತೇಳು ಅಂಕ ತೆಗೆದೀನಿ. ತೊಂಬತ್ತೇಳು ಪಾಯಿಂಟ್ ಎಂಟು ಮೂರು ಪರ್ಸೆಂಟೇಜ್. ಎಕ್ಸಲೆಂಟ್ ಮೂಡುಬಿದಿರೆ.
ಒಡೆಯರ್. ನನ್ನ school S A V girls high school, Naregal. ನಾನು ಎಸ್ ಎಲ್ ಸಿಯಲ್ಲಿ ತೊಂಬತ್ತು ಪಾಯಿಂಟ್ ನಲ್ವತ್ತು ಅಂಕಗಳನ್ನು ಪಡೆದೆ.
ನಾ ಇದೇ ನರೇಗಲ್ಲಿನ S A girls high school ನರೇಗಲ್ನಲ್ಲಿ ಕಲಿತು ತೊಂಬತ್ತೈದು ಪಾಯಿಂಟ್ ಜೀರೋ ಫೈವ್ ಪರ್ಸೆಂಟೇಜನ್ನು
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದನ. ನಾನು ಎಸ್ ಎಲ್ ಸಿಯಲ್ಲಿ ninety eight point zero eight ಪರ್ಸೆಂಟೇಜನ್ನು ಮಾಡಿದ್ದೇನೆ. ನನ್ನ ಶಾಲೆ ಹೆಸರು R N S Vidyaniketan school, Hubli.
ನರೇಗಲ್ನಲ್ಲಿರುವ S A V girls ಹೈಸ್ಕೂಲ್ನಲ್ಲಿ ಕಲಿತು ಶೇಕಡ ತೊಂಬತ್ತಾರು ಪರ್ಸೆಂಟೇಜ್.
Gauri Ranganath Koti. ನಾನು ಸೆಕೆಂಡ್ ಪಿ ಯು ಸಿಯಲ್ಲಿ ತೊಂಬತ್ನಾಲ್ಕು ಪಾಯಿಂಟ್ ಆರು ಅಂಕ ಗಳಿಸಿದ್ದೇನೆ. Vidyaniketan P U science college, ಹುಬ್ಳಿಯಲ್ಲಿ ಕಲಿತಿದ್ದೇನೆ.
ನನ್ನ ಹೆಸರು ಹರ್ಷ ವೀರೇಶ್ ಶೆಟ್ಟರ್. ನಾನು ಎಕ್ಸಲೆಂಟ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ನಲ್ಲಿ ಓದಿ ತೊಂಬತ್ತಾರು ಪರ್ಸೆಂಟನ್ನು ಗಳಿಸಿದ್ದೇನೆ.
ನನ್ನ ಹೆಸರು ಪ್ರಗತಿ ರೇಹಾಳ್.
ನಾನು ಎಸ್ ಎ ವಿ ಸ್ಕೂಲಲ್ಲಿ ತೊಂಬತ್ತು ಪಾಯಿಂಟ್ ಎಂಬತ್ತೆಂಟು ಅಂಕವನ್ನು ಪಡೆದಿದ್ದೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬೀಚಿ ಬಳಗದ ಅಧ್ಯಕ್ಷರಾದ ಶ್ರೀ ಕೆ ಎಸ್ ಕಳ್ಕೊಂಡವರ್ ವಹಿಸಿದ್ದರು.
ಅವ್ರ ಪರ್ಸೆಂಟೇಜ್ ಹೇಳಿದಾಗ ಜೋರಾಗಿ ಚಪ್ಪಾಳೆ ಹೊಡ್ಯಾಣ. ಇಷ್ಟು ಮಂದಿ ಕೂಡ್ರಿ, ಚಪ್ಪಾಳೆ ಏನಾದ್ರು ಜೋರು ಬರ್ಲಿ.
ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಇತ್ತೀಚಿನ ದಿನಮಾನಗಳಲ್ಲಿ ವಿದ್ಯಾರ್ಥಿಗಳು ತಾವು ಗಳಿಸತಕ್ಕಂತಹ ಅಂಕಗಳ ಪ್ರಮಾಣವನ್ನ ಗಮನಿಸಿದಾಗ ನಿಜಕ್ಕೂ ಸಂತಸವೆನಿಸುತ್ತದೆ.
ಯಾರು ಸಭೆ ಸಮಾರಂಭ
ಮೊದಲು ಪಾಸ್ ಆಗುವುದೇ ಕಷ್ಟವಾಗಿರತಕ್ಕಂತಹ ಸಂದರ್ಭದಲ್ಲಿ ಇಂದು ನೂರಕ್ಕೆ ತೊಂಬತ್ತೆಂಟು, ತೊಂಬತ್ತೇಳು, ತೊಂಬತ್ತಾರು, ತೊಂಬತ್ತೊಂಬತ್ತು, ನೂರಕ್ಕೆ ನೂರು ಅಂಕಗಳನ್ನ ಪಡೆಯುವ ನಿಟ್ಟಿನಲ್ಲಿ ಮಕ್ಕಳು ಬೆಳೆದಿದ್ದಾರೆಂದರೆ ಅದಕ್ಕೆ ಪಾಲಕರ, ಶಿಕ್ಷಕರ ಪಾತ್ರ ಎಷ್ಟು ಮಹತ್ವದ್ದಾಗಿದೆ, ಅವರು ಎಷ್ಟು ಸಹ ಸಹಕರಿಸಿದ್ದಾರೆ ಎನ್ನುವುದು ಕಂಡುಬರುತ್ತದೆ.
ಕಾರ್ಯಕ್ರಮದಲ್ಲಿ ಮುಖ್ಯ ಉದ್ದೇಶ ಏನು ಅಂತಂದ್ರೆ ನಿಮ್ಮೆಲ್ಲರ ಒಂದು ಪ್ರತಿಭೆಗೆ ಒಂದು ಪುರಸ್ಕಾರವನ್ನ ಬೀಚಿ ಬಳಗದಿಂದ ಮಾಡಬೇಕು. ನೀವು ಮತ್ತೆ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಅಂಕ ಪಡಿಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನೂರಕ್ಕೆ ನೂರು ತಗೊಂಡವ್ರು ಈಗೇನಿದಾರಲ್ಲ ಅಬೋವ್ ನೈಂಟಿ, ನಿಮ್ಮ ಹತ್ರ ಈಗೋ ಇದ್ರೆ ಬಿಟ್ಬಿಡ್ರಿ. ನೀವೇನಾದ್ರೂ ನಾವು ಜಾನ್ರಿದ್ದೀವಿ ನರೆಗಳೊಳಗೆ ನಾವೇ ಅಂತ ಭಾವಿಸ್ಕೊಂಡಿದ್ರೆ ಮುಂದಿನ ದಿನಗಳಲ್ಲಿ ಅಂಕಗಳು ಕಡಿಮೆ ಆಗ್ತಾವು. ನಿಮ್ಗೆ ಗೊತ್ತಿರಬೇಕು, ಕಾಲೇಜಿನಲ್ಲಿ ಕೆಲವು ಶಿಕ್ಷಕರು ನೀವು ನೂರಕ್ಕೂ ನೂರು ತಗೊಂಡ್ರು ಎರಡು ಮಾರ್ಕ್ಸ್ ಕಡಿಮೆ ಕೊಡ್ತಾರೆ. ಯಾಕೆ ಅಂತಂದ್ರೆ, ಏ ನೂರಕ್ಕೆ ನೂರು ತಗೊಂಡ್ರೆ ನಿಮಗೆ ಈಗೋ ಬರ್ತದ, ನನ್ನಷ್ಟು ಜಾನ್ರು ಯಾರೂ ಇಲ್ಲ ಅಂತ ಹೇಳಿ ಶಿಕ್ಷಕರು ಕೆಲವು ವಿಷಯಗಳಲ್ಲಿ ನಿಮಗೆ ಮುದ್ದಾಂ ಕಡಿಮೆ ಕೊಡ್ತಾ ಇದ್ದಾರೆ, ಯಾಕಂದ್ರೆ ಹೆಚ್ಚು ಓದ್ಲಿ ಅಂತ ಹೇಳಿ ಅಂತ ಸಂದರ್ಭಗಳು ಕೂಡ ಇರ್ತವು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳ ಮುಖ್ಯವಾಗಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಓದಿ ಇವತ್ತೆಲ್ಲ ನಮ್ಮ ಕರೆಗೆ ಇಲ್ಲಿ ನೀವು ಬಂದು ಆಗಮಿಸಿದ್ದೀರಿ. ಹೆಚ್ಚು ಹೆಚ್ಚು ಅಂಕಗಳನ್ನು ಪಡೀಲಿಕ್ಕೆ ಇಲ್ಲಿ ಕೆಲವು ಪಾಲಕರಿದ್ದಾರೆ, ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಅವರಿವರೇನಾದ್ರೆ ತಪ್ಪಾಗ್ತದ. ಕೆಲವು ರೈತರ ಮನೆ ಮಕ್ಕಳಿದ್ದಾರೆ, ಅವ್ರ ಮನೆಗೆ ಹೋದ್ರೆ ಒಂದು ದಿನಾನೂ ಆ ಬಹುಶಃ ಆ ಮಕ್ಕಳಿಗೆ ಓದು ಅಂತ ಹೇಳಿಲ್ಲ ಅಂತವ್ರು ಇದ್ದಾರೆ ಅಂತ ನನಗೆ ಅನಿಸ್ತದ. ಅಂತ ಪಾಲಕರು ಇವತ್ತು ಅಬೋವ್ ನೈಂಟಿ ತಗೊಂಡಾರಂದ್ರ ಬಹಳ ಖುಷಿ ಅನಿಸ್ತದೆ. ಅಂತವರಲ್ಲಿ ಗೋಲಪ್ಪ ಸೋಮಗೊಂಡ ಅಂತ ಹೇಳಿ ನೀವು ಗೊತ್ತಿರಬೇಕು, ಅವರು ಪ್ರತಿನಿತ್ಯ ಹೊಲದ ಕಡೆ ಕಾಳಜಿ ಮಾಡೋರು. ಅವ್ರ ಮನೆಯೊಳಗೆ ಮಕ್ಕಳಿಗೆ ಒಂದು ದಿನಾನು ಶಾಲೆ ಬಗ್ಗೆ ಹೇಳಿಲ್ಲ ಅಂತ ಅನಿಸ್ತದ. ನನ್ನ ಗೆಳೆಯರವರು ಬಹಳ ಅವ್ರ ತಾಯಿಯವ್ರ ಕಾಳಜಿ ಮಾಡಿರ್ಬೇಕು. ಅಂತವ್ರು ಇವತ್ತು ಅಬೋವ್ ನೈಂಟಿ ತಗೊಂಡಾರ ಅಂತಂದ್ರ ಬಹಳ ಆಶ್ಚರ್ಯ. ಅವ್ರ ಮನೆಗೆ ಹೋದ್ರೆ ನಿಮಗೆ ಅದ್ಭುತ ಅನಿಸ್ತದೆ. ಅವ್ರು ಈಗೂ ಕೂಡ ಅವ್ರಿಗೆ ನಾವು ಎಲ್ಲಾ ಪಾಲಕರಿಗೆ ನಿನ್ನೆ ದಿನ ವಿನಂತಿ ಮಾಡ್ಕೊಂಡಿದ್ದೀವಿ, ಕಾರ್ಯಕ್ರಮಕ್ಕೆ ಬರಬೇಕು, ಮಕ್ಕಳಿಗೆ ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿ. ಅವ್ರ ಗೋಲಪ್ಪರ ಹತ್ರ ನಾವು ವಿನಂತಿ ಮಾಡ್ಕೊಂಡಾಗ ಅವ್ರೊಂದು ಮಾತಂದ್ರು, ಸರ್ ನಾವು ಹೊಲಕ್ಕೆ ಹೋಗ್ತೀವ್ರಿ, ನಿಮ್ ತಂಗಿಯಾರು ಬರ್ತಾರ ಅಂದ್ರೆ ಮಕ್ಕಳ ಖುಷಿ ಹಂಚ್ಕೊಳ್ಳಿಕ್ಕೆ ಕೂಡ ಅವ್ರಿಗೆ ಬಿಡುವಿಲ್ಲ ಅಂತ ನಾವು ಭಾವಿಸ್ಕೊತಾ ಇದ್ದೀವಿ. ಅನಿಸಿಕೆಯನ್ನ ಬಹಳ ಸುಂದರವಾಗಿ ಹೇಳಿದ್ರು. ಹಾಗೇನೆ ನೀವು ಹೆಚ್ಚು ಹೆಚ್ಚು ಮುಂದುವರಿರಿ, ಪಾಲಕರಿಗೆ ಗೌರವ ಕೊಡ್ರಿ, ಗುರುಗಳಿಗೆ ಗೌರವ ಕೊಡ್ರಿ ಅಂತ ಹೇಳ್ತಾ, ಹೆಚ್ಚು ವೇಳೆ ಆಗಿದೆ, ಈ ವೇಳೆಯನ್ನ ನಾನು ಬಳಸ್ಕೊಳ್ಳೋದಿಲ್ಲ. ಬಹಳ ಮುಖ್ಯವಾಗಿ ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರುವಂತಹ ಶ್ರೀಮತಿ ನಿರ್ಮಲಾ ಹಿರೇಮಠ ಅವರು ನಮ್ಮ ಪ್ರತಿ ಕಾರ್ಯಕ್ರಮಕ್ಕೂ ಬಹಳ ಒಂದು ಸಹಾಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರಿಗೆ ವಿಶೇಷವಾಗಿ ನಾನು ಇಲ್ಲಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೆ ನಾನು ಇಲ್ಲಿ ಹೆಚ್ಚು ವೇಳೆಯನ್ನ ಪಡೆದುಕೊಳ್ಳಾರ್ದೆ ಈ ಕಾರ್ಯಕ್ರಮದ ಒಂದು ಆಯೋಜಕರಾಗಿ ಹಾಲಕೇರಿ ಗ್ರಾಮದ ನಿವೃತ್ತ ಮುಖ್ಯೋಪಾಧ್ಯಾಯರಾಗಿರುವಂತಹ ಆರ್ ಬಿ ಪ್ರಭನ್ ಅವರಂತ ಹೇಳಿ ಅವರು ಬಹಳ ಖುಷಿ ಪಟ್ಟಿದ್ರು. ಹೋದ ವರ್ಷ ನಾವು ಅವರಿಗೆ ಸನ್ಮಾನ ಮಾಡಿದಾಗ, ಸರ್, ಮುಂದೆ ಮಾಡುವಂತಹ ಸನ್ಮಾನದ ಪ್ರತಿ ಖರ್ಚು ವೆಚ್ಚವನ್ನು ನಾನೇ ನೋಡ್ಕೋತೀನಿ, ಆ ಮಕ್ಕಳ ಖುಷಿಯನ್ನ ನಾನು ನೋಡ್ತೀನಿ ಅಂತ ಹೇಳಿ ಅವ್ರು ಈ ಕಾರ್ಯಕ್ರಮದ ಸಂಪೂರ್ಣ ವೆಚ್ಚವನ್ನು ಕೊಟ್ಟು ಯಶಸ್ವಿ ಆಗ್ಲಿಕ್ಕೆ ಕಾರಣೀಪುರುಷರಾಗ್ಯಾರ. ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಇವತ್ತವರು ಅನ್ಯ ಕಾರ್ಯ ನಿಮಿತ್ತ ಹುಬ್ಳಿಗೆ ಹೋಗಿರೋದ್ರಿಂದ ಅವರು ಬಂದಿಲ್ಲ. ಅವ್ರಿಗೆ ಕೂಡ ನಾನು ಇಲ್ಲಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ.
ಕಾರ್ಯಕ್ರಮವನ್ನು ನಿವೃತ್ತ ಮುಖ್ಯ ಶಿಕ್ಷಕ ಶ್ರೀ ಅರುಣ್ ಕುಲಕರ್ಣಿ ಸ್ವಾಗತಿಸಿದರೆ, ಗಣಿತ ಶಿಕ್ಷಕ ಶ್ರೀ ಎಸ್ ವಿ ಹಳ್ಳಿಕೇರಿ ಹಾಗೂ ಕೆಜಿಎಸ್ ಶಾಲೆಯ ಮುಖ್ಯೋಪಾಧ್ಯಾಯ ಶ್ರೀ ಬಸವರಾಜ್ ಕುರಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕಾ ದೈಹಿಕ ಶಿಕ್ಷಣಾಧಿಕಾರಿ ಶ್ರೀ ಆರ್ ಎಸ್ ನರೇಗಲ್, ಬಸವೇಶ್ವರ ಶಾಲೆ ಮುಖ್ಯ ಶಿಕ್ಷಕಿ ಶ್ರೀ ಭಾರತಿ ಸಿರ್ಸಿ, ರೇಣುಕಾಚಾರ್ಯ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ನಿರ್ಮಲಾ ಹಿರೇಮಠ್, ನ್ಯಾಯವಾದಿ ಶ್ರೀ ವೀರೇಶ್ ಬಂಗಾರಿ, ಯೋಧರ ಸಂಘದ ಸ್ಥಳೀಯ ಅಧ್ಯಕ್ಷ ಶಿವಪುತ್ರಪ್ಪ ಸಂಗನಾಳ್, ಡಾಕ್ಟರ್ ಆರ್ ಕೆ ಗಚ್ಚಿನಮಠ, ಚನ್ನಬಸಪ್ಪ ಕುಷ್ಟಗಿ, ಸೀಮಾ ಕೊಂಡಿ ಸೇರಿದಂತೆ ಹಲವಾರು ಗಣ್ಯಮಾನ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಗವಿಸಿದ್ದಪ್ಪ ಗೊಡಿಚಪ್ಪನವರ, Chaitanya news twenty four, Naregal.